ನಮಸ್ತೆ, ನನ್ನ ಹೆಸರು ಸುನೀತಾ ಅಂತ. ನಾನು ಹರಿಹರದಿಂದ ದೇವಿ ಬಂದಳೆ ಭಕ್ತಿಗೀತೆನ ಹೇಳ್ತಾ ಇದ್ದೀನಿ. ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ಹೆಜ್ಜೆ ಮೇಲೆ ಹೆಜ್ಜೆ ನೀಡುತ್ತ ಚೆಲುವೆ ಬಂದಳೆ. ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ಹೆಜ್ಜೆ ಮೇಲೆ ಹೆಜ್ಜೆ ನೀಡುತ್ತ ಚೆಲುವೆ ಬಂದಳೆ. ಹೆಜ್ಜೆ ಮೇಲೆ ಹೆಜ್ಜೆ ನೀಡುತ್ತ ಚೆಲುವೆ ಬಂದಳೆ. ಸೀರೆ ನುಟ್ಟಳು ಒಳ್ಳೆ ರವಿಕೆ ತೊಟ್ಟಳು, ಸೀರೆ ನುಟ್ಟಳು ಒಳ್ಳೆ ರವಿಕೆ ತೊಟ್ಟಳು, ಮಗನ ಎತ್ತಿಕೊಂಡಾಕೆ ನಗುತ್ತ ಬಂದಳು, ಮಗನ ಎತ್ತಿಕೊಂಡಾಕೆ ನಗುತ್ತ ಬಂದಳು. ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ಹೆಜ್ಜೆ ಮೇಲೆ ಹೆಜ್ಜೆ ನೀಡುತ್ತ ಚೆಲುವೆ ಬಂದಳೆ. ಹೆಜ್ಜೆ ಮೇಲೆ ಹೆಜ್ಜೆ ನೀಡುತ್ತ ಚೆಲುವೆ ಬಂದಳೆ. ಬುಗುಡಿ ಮೂಗುತಿ ಇಟ್ಟ ಸುಗುಣ ಪಾರ್ವತಿ, ಬುಗುಡಿ ಮೂಗುತಿ ಇಟ್ಟ ಸುಗುಣ ಪಾರ್ವತಿ, ವಾರಿಜಾಮುಖಿ ಸಿಂಹನೇರಿ ಬಂದಳೆ, ವಾರಿಜಾಮುಖಿ ಸಿಂಹನೇರಿ ಬಂದಳೆ. ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ಹೆಜ್ಜೆ ಮೇಲೆ ಹೆಜ್ಜೆ ನೀಡುತ್ತ ಚೆಲುವೆ ಬಂದಳೆ. ಹೆಜ್ಜೆ ಮೇಲೆ ಹೆಜ್ಜೆ ನೀಡುತ್ತ ಚೆಲುವೆ ಬಂದಳೆ. ಎಂಟು ಹಸ್ತವ ಕೈಲಿ ಬಿಲ್ಲು ಬಾಣವ, ಎಂಟು ಹಸ್ತವ ಕೈಲಿ ಬಿಲ್ಲು ಬಾಣವ, ದುಷ್ಟಾಸುರನ ಕುಟ್ಟಿ ಕೆಡಹಿ ಬಂದಳೆ, ದುಷ್ಟಾಸುರನ ಕುಟ್ಟಿ ಕೆಡಹಿ ಬಂದಳೆ. ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ಹೆಜ್ಜೆ ಮೇಲೆ ಹೆಜ್ಜೆ ನೀಡುತ್ತ ಚೆಲುವೆ ಬಂದಳೆ. ಹೆಜ್ಜೆ ಮೇಲೆ ಹೆಜ್ಜೆ ನೀಡುತ್ತ ಚೆಲುವೆ ಬಂದಳೆ. ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ಚೌರಿರಾಗುಟಿ ಹಾಕಿದ ಚೆಲುವೆ ಬಂದಳೆ, ಚೌರಿರಾಗುಟಿ ಹಾಕಿದ ಚೆಲುವೆ ಬಂದಳೆ. ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ಹೆಜ್ಜೆ ಮೇಲೆ ಹೆಜ್ಜೆ ನೀಡುತ್ತ ಚೆಲುವೆ ಬಂದಳೆ. ಹೆಜ್ಜೆ ಮೇಲೆ ಹೆಜ್ಜೆ ನೀಡುತ್ತ ಚೆಲುವೆ ಬಂದಳೆ. ನದಿಗೆ ಹೋಗಿರಿ ತೀರ ಸ್ನಾನ ಮಾಡಿರಿ, ನದಿಗೆ ಹೋಗಿರಿ ತೀರ ಸ್ನಾನ ಮಾಡಿರಿ, ಮಂದಗಮನೆ ರೂ ತಂದು ಆರತಿ ಬೆಳಗಿರೆ, ಮಂದಗಮನೆ ರೂ ತಂದು ಆರತಿ ಬೆಳಗಿರೆ. ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ಹೆಜ್ಜೆ ಮೇಲೆ ಹೆಜ್ಜೆ ನಿಡುತ್ತ ಚೆಲುವೆ ಬಂದಳೆ, ಹೆಜ್ಜೆ ಮೇಲೆ ಹೆಜ್ಜೆ ನಿಡುತ್ತ ಚೆಲುವೆ ಬಂದಳೆ, ಹೆಜ್ಜೆ ಮೇಲೆ ಹೆಜ್ಜೆ ನಿಡುತ್ತ ಚೆಲುವೆ ಬಂದಳೆ. ಧನ್ಯವಾದಗಳು.